ನಮ್ಮ ಯಜಮಾನ್ರು ಬಂದು ಮಂಜುಳಾ ಅವ್ರನ್ನ ಸೇರಿಸ್ಕೊಂಡಿದ್ದಾರೆ ಸರ್. ಅವ್ರ ಹತ್ರ ಅಕ್ರಮ ಸಂಬಂಧ ಮಾಡ್ಕೊಂಡು ಆರು ತಿಂಗಳಿಂದ ನಮ್ಗೆ ಹಿಂಸೆ ಕೊಡ್ತಾ ಇದ್ದಾರೆ ಸರ್. ಅವ್ರು ನಿನ್ನ ಸಾಯಿಸ್ಬಿಡ್ತೀನಿ ಅಂತ ಪ್ರಾಣ ಬೆದರಿಕೆ ಹಾಕಿ ಮೊನ್ನೆ ಎಲ್ಲ ಟೇಷ್ನಲ್ಲಿ ಕಂಪ್ಲೇಂಟ್ ಕೊಟ್ಟು ನಮ್ಗೆ ಕಾಸು ಕೊಡ್ಬೇಕಂತ ಸುಮ್ಮನೆ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟು ಗಲಾಟೆ ಮಾಡಿ ರಾತ್ರಿ ಇಬ್ಬರು ಬಂದು ಮನೇಲಿ ಯಾರೂ ಇಲ್ಲ ಸರ್, ನನ್ನ ಚೆನ್ನಾಗಿ ಹಿಡ್ಕೊಂಡು ಹೊಡೆದಾಕಿದ್ದಾರೆ ಸರ್ ರ್ಯಾಡಲ್ಲಿ. ಮನೇಲಿ ಯಾರೂ ಇಲ್ಲ ಸರ್, ನಮ್ಮ ಮಗ ಹ್ಯಾಂಡಿಕ್ಯಾಪ್ ಹುಡುಗ ಒಬ್ಬನೇ ಇರೋದು, ಅವ್ನ ಎತ್ತಿ ಬಿಸಾಕಿದ್ರು. ಅವ್ನು ಆ ಕಡೆ ಬಿದ್ದೋದ್ನು ಸರ್, ಅವನೇನು ಮಾಡೋಕ್ಕಾಗಿಲ್ಲ. ಇಬ್ಬರು ಬಂದು ಚೆನ್ನಾಗಿ ಬಾಗ್ಲಾಕ್ಬಿಟ್ಟು ಹೊಡೆದ್ಬಿಟ್ಟು ನನ್ನ ಸಾಯ್ಸೋಕೆ ಇದು ಮಾಡಿದ್ದಾರೆ ಸರ್. ನಿನ್ನ ಪ್ರಾಣ ಬೆದರಿಕೆ ಐತೆ ಅಂತ ಅವರು ಗಂಡ ಪ್ರಕಾಶು, ಮಂಜುಳ ಮತ್ತು ಮುನ್ರಾಜ್ ಮೂರು ಜನನೂ ನನ್ನ ಪ್ರಾಣ ಬೆದರಿಕೆ ಇಕ್ತಾ ಇದ್ದಾರೆ ಸರ್. ನನ್ನ ಮಕ್ಕಳು ನಿನ್ನ ಸಾಯಿಸ್ಬಿಡ್ತೀನಿ, ನೀನೇನು ಮಾಡ್ತೀಯ ಮಾಡ್ಕೋ, ನನಗೂ ಜಮೀನಲ್ಲಿ ಬೇಗ ಭಾಗ ಐತೆ, ನಾನು ಬರ್ತೀನಿ, ಮನೆಗೆ ಬರ್ತೀನಿ, ನಿನ್ನ ಕೈಯಲ್ಲಿ ಏನಾದರೆ ಅದು ಮಾಡ್ಕೋ ಅಂತ ಮನೇಲಿ ಬಂದು ಚೆನ್ನಾಗಿ ಹಿಡ್ಕೊಂಡು ಇಬ್ಬರೂ ಕಾಲಲ್ಲಿ ಎಗರಿ ಎಗರಿ ಒದ್ದು ಎರಡು ತಗೊಂಡು ತಲೆ ಬುರುಕ ಹಾಕಿ ಗಲಾಟೆ ಮಾಡಿ ಹೋಗಿದ್ದಾರೆ ಸರ್ ರಾತ್ರಿಯೇ. ಅದೇ ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾರೆ ಸರ್, ಏನಿಲ್ಲ ಸಂಘದಲ್ಲಿ ಸೇರಿಸ್ಕೊಂಡಿದ್ದಾರೆ ಅವ್ರನ್ನ. ಅವರಿಂದ ನಮ್ಮ ಸಂಸಾರನೇ ಆರು ತಿಂಗಳಿಂದ ನಮ್ಮನ್ನೇನು ನೋಡ್ತಾ ಇಲ್ಲ, ನಮ್ಮನ್ನು ನಮ್ಮ ಮಕ್ಕಳನ್ನ ಸಾಯಿಸ್ತೀನಿ ಅಂತ ಪ್ರಾಣ ಬೆದರಿಕೆ ಇಕ್ತಾ ಇದ್ದಾರೆ ಸರ್ ನಮಗೆ ಅವರು.
ನಿನ್ನೆ ಅವರು ಬಂದಿದ್ರಾ ಮನೆಗೆ?
ಹಾಂ ಹಾಂ ಬಂದಿದ್ದಾರೆ ಸರ್, ರಾತ್ರಿ ಅವರು ಬಂದಿದ್ದರು, ಅವರು ಹೊಡೆದ್ರು ಸರ್.
ಅವರು ಬಂದಿದ್ರಾ ಮನೆಗೆ? ಅವರು ಹೊಡೆದ್ರಾ?
ನಾವೇನು ಭಾಗ ಕೇಳಿಲ್ಲ ಸರ್, ನೀನು ಬೇಡ ಇವಾಗ ಇಷ್ಟ ಇಲ್ಲ, ನೀನು ಹೋಗು, ನೀನು ಬಿಟ್ಬಿಡ್ತೀನಿ, ನನ್ಗೆ ಅವ್ರು ಬೇಕು, ಮಂಜುಳವ್ರು ಬೇಕು, ಅವ್ರು ಕರ್ಕೊಬಂದು ಇಕ್ಕೊತೀನಿ, ನೀನು ನಿನ್ನ ಮಕ್ಕಳು ಬೇಡ ಇವಾಗ, ನಿನ್ಗೆ ಡಿವೋರ್ಸ್ ಕೊಟ್ಬಿಡ್ತೀನಿ, ನನಗಿಷ್ಟ ಇಲ್ಲ ಇವಾಗ.
ಹ್ಞೂ ಹ್ಞೂ
ಇಪ್ಪತ್ತೈದು ವರ್ಷ ಆಗೈತೆ ಸರ್ ನಮ್ಮ ಮದುವೆಯಾಗಿ, ಒಂದು ದಿನವೂ ಈ ಥರ ನಮ್ಮನ್ನು ಹೊಡೆದಿಲ್ಲ. ಆ ಮಂಜುಳ ಹತ್ರ ಯಾವಾಗ ಪುರುಷ ಸಂಬಂಧ ಇಕ್ಕೊಂಡು ಸಂಘದಲ್ಲಿ ಸೇರಿಸ್ಕೊಂಡು ಆವಾಗಿಂದ ನಮ್ಮ ಮನೇಲಿ ಒಂದೇ ಗಲಾಟೆ ಸರ್.
ಹ್ಞೂ
ಮನೇಲಿ ನಮ್ಗೆ ಸರ್ ನಮಗೂ ನ್ಯಾಯ ಆಗ್ಬೇಕು ಸರ್.
ಏನು ಸಂಘ?
ಇವಾಗ ನಮ್ಮನ್ನ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಮಾಡ್ಕೊಂಡು ನನ್ನ ಮದುವೆ ಮಾಡ್ಕೊಂಡು ಇಪ್ಪತ್ತೈದು ವರ್ಷ ಆಗೈತೆ ಸರ್. ಇಪ್ಪತ್ತೈದು ವರ್ಷದಿಂದ ನಮಗೇನು ಒಂಚೂರು ಗಲಾಟೆ ಇಲ್ಲ.
ಹ್ಞೂ
ಇವಾಗ ನಮ್ಮ ಮಕ್ಳು ದೊಡ್ಡವರಾಗ್ಯಾರ. ಇಪ್ಪತ್ತೈದು ವರ್ಷ ಆದ್ಮೇಲೆ ಇವಾಗ ನಾನು ಇಷ್ಟ ಇಲ್ಲ, ನೀನು ಬೇಡ, ನಾನು ಅವಳನ್ನೇ ಮಾಡ್ಕೊತೀನಿ, ಅವ್ರನ್ನೇ ಕರ್ಕೊಬಂದು ಮನೇಲಿ ಇಕ್ಕೊಂತೀನಿ, ಮಂಜುಳಾನೇ ನನಗೆ ಬೇಕು, ನೀನು ಬೇಡ, ನೀನು ಹೋಗಂತ ಇಟ್ಕೊಂಡು ಯಾವಾಗ ಹೊಡಿತಾಯಿದ್ರೆ ಎಷ್ಟು ದಿನ ಅಂತಿರೋಕ್ಕಾಗುತ್ತೆ ಸರ್ ಇವಾಗ?
ಹ್ಞೂ.